ಎಲ್ಲರಿಗೂ ನಮಸ್ಕಾರ, ಶುಭೋದಯ. ಇಂದು ಈ ಶುಭ ದಿನದಂದು ನಾನು ಸಮಯದ ವಿಚಾರವಾಗಿ ಮಾತಾಡಬೇಕು ಅಂತ ಹೊರಟಿದ್ದೇನೆ. ಮಾತಾಡ್ತಾ ಇರೋದು ಉಮಾ ಎಚ್ ಎಸ್, ನಾಗಮಂಗಲ ತಾಲೂಕಿನ ಶಿಕ್ಷಕಿ. ಆತ್ಮೀಯರೇ, ಒಂದು ಶ್ಲೋಕ ಇದೆ, ಕ್ಷಣಶ್ಚ ಕಣಸಶ್ಚೈವ ವಿದ್ಯಾಮರ್ಥಂ ಚ ಸಾಧಯೇತ್, ಕ್ಷಣತ್ಯಾಗೆ ಕುತೋ ಧನಂ ಕಣತ್ಯಾಗೆ ಕುತೋ ವಿದ್ಯಾ ಅಂತ ಹೇಳಿ. ಅಂದ್ರೆ ಕ್ಷಣ ಕ್ಷಣದಿಂದ ನಾವು ಅರ್ಥವನ್ನ ಸಂಪಾದನೆ ಮಾಡ್ತೇವೆ, ಆದರೆ ಒಂದು ಕಣಕಣವನ್ನು ಕೂಡ ನಾವು ತ್ಯಜಿಸಿದರೆ ಅದು ನಮಗೆ ಅನ್ಯಾಯವಾಗ್ತದೆ ಅಂತ ಹೇಳಿ. ಅಂದ್ರೆ ಸಮಯದ ಮಹತ್ವವನ್ನ ಹೇಳುವಂತಹ ಈ ಶ್ಲೋಕ ಒಂದೊಂದು ಕ್ಷಣವೂ ಕೂಡ ಎಷ್ಟು ಅಮೂಲ್ಯ ಅನ್ನೋದನ್ನ ನಮಗೆ ಸಾಬೀತುಪಡಿಸ್ತದೆ. ಆತ್ಮೀಯರೇ, ಸಮಯ ನಮಗೆ ದೇವರು ಕೊಟ್ಟಂತಹ ಒಂದು ಅತ್ಯಮೂಲ್ಯವಾದಂತಹ ವರ. ಆ ವರವನ್ನು ನಾವು ಹೇಗೆ ಬಳಸ್ಕೊಳ್ತೇವೋ ಅದರ ಮೇಲೆ ನಮ್ಮ ಜೀವನದ ಯಶಸ್ಸು ನಿರ್ಧಾರ ಆಗತ್ತೆ. ಹೌದು, ಸಮಯ ಅಂದ್ರೆ ಏನು ಅಂತ ಹೇಳಿದ್ರೆ ಅದು ಒಂದು ಬದುಕಿನ ಓಟ. ಆ ಓಟವನ್ನ ನಾವು ಎಷ್ಟು ಅದರ ಹಿಂಬಾಲಕರಾಗಿ ನಾವು ಓಡ್ತೇವೋ ಅಷ್ಟು ನಾವು ಸಮಯವನ್ನ ಪರಿಪಾಲಿಸಿದಂಗಾಗ್ತದೆ, ಸಮಯವನ್ನ ಗೌರವಿಸಿದಂಗಾಗ್ತದೆ. ಆಗ ನಾವು ಬದುಕಿನಲ್ಲಿ ಯಶಸ್ಸನ್ನ ಕಾಣ್ತೇವೆ, ಒಂದು ಉನ್ನತ ಹಂತವನ್ನ ತಲುಪ್ತೇವೆ. ಸಮಯ ಅನ್ನುವಂಥದ್ದು ಈ ಒಂದು ದೇವರು ಕೊಟ್ಟಂತಹ ವರ ಅಂತ ಏನ್ ಹೇಳ್ತಾ ಇದ್ದೇವೆ, ಇದನ್ನ ಪ್ರತಿಯೊಬ್ಬರೂ ಕೂಡ ಒಂದು ಕ್ಷಣವನ್ನು ಕೂಡ ವ್ಯಯ ಮಾಡದೆ ಅತ್ಯಮೂಲ್ಯವಾದ ಈ ವಜ್ರವನ್ನ ಕಾಪಾಡಿಕೊಂಡಲ್ಲಿ ನಮ್ಮ ಜೀವನ ಅತ್ಯಂತ ಉನ್ನತ ಅತ್ಯಂತ ಉನ್ನತ ಶೃಂಗಕ್ಕೆ ತಲುಪೋದ್ರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ. ಒಂದು ಮಾತಿದೆ, time and tide waits for none ಅಂತ. ಅಂದ್ರೆ ಸಮಯ ಮತ್ತು ಸಮುದ್ರದ ಅಲೆಗಳು ಯಾರಿಗೂ ಕಾಯೋದಿಲ್ಲ ಅನ್ನುವಂಥದ್ದು. ಹೌದು ಸ್ನೇಹಿತರೆ, ಸಮಯ ಯಾರಿಗೂ ಕಾಯಲ್ಲ, ನಾವು ಅದರ ಹಿಂದೆ ಹೋಗ್ಬೇಕಾಗತ್ತೆ. ಸಮಯ ಕರೆಯದೇ ಬರುತ್ತೆ, ನಾವು ಬೇಡ ಬೇಕು ಅಂದ್ರೂ ಕೂಡ ನಮ್ಗೆ ಸಿಗೋದಿಲ್ಲ, ಹೋಗ್ತಾ ಇರತ್ತೆ. ಅದರ ಹಿಂಬಾಲಕರಾಗಿ ನಾವು ಹೋಗಬೇಕಷ್ಟೆ. ಪ್ರತಿಯೊಬ್ಬ ಯಶಸ್ವಿ ಪುರುಷ ತನ್ನ ಸಮಯವನ್ನ ಹೇಗೆ ಬಳಸ್ಕೊಂಡಿದ್ದಾನೆ ಅನ್ನೋದರ ಮೇಲೆ ಆತನ ಯಶಸ್ಸು ಅಥವಾ ಆತನ ಸಾಧನೆ ನಿಂತಿದೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಸಮಯವನ್ನ ಯಾರು ಗೌರವಿಸ್ತಾನೋ ಅವನನ್ನ ಗೌರವಿಸುವ ಸಮಯ ಕೂಡ ಬಂದೇ ಬರುತ್ತೆ ಅನ್ನುವಂತಹ ಮಾತು ಕೂಡ ಹೇಳ್ತಾರೆ. ಹಾಗಾಗಿ ನಾವು ನಮ್ಮ ಮುಂದಿನ ಪೀಳಿಗೆಯ ವಿದ್ಯಾರ್ಥಿಗಳಲ್ಲಿ ಹೇಳೋದು ಅಷ್ಟೇ, ಸಮಯದ ಮಹತ್ವವನ್ನ ಅರಿತುಕೊಂಡು ನಾವು ಬಾಳೋಣ. ಯಾಕೆ ಅಂತ ಹೇಳಿದ್ರೆ ಪ್ರತಿಯೊಂದು ಕ್ಷಣವೂ ಕೂಡ ಅಮೂಲ್ಯವಾದ್ದು. ಆ ಕ್ಷಣವನ್ನ ನಾವು ಕಳ್ಕೊಂಡ್ರೆ ಜೀವನದಲ್ಲಿ ಏನನ್ನೋ ಕಳ್ಕೊಂಡ ಹಾಗೆ. ಇಂಗ್ಲಿಷಲ್ಲಿ ಕೂಡ ಒಂದು ಮಾತು ಹೇಳ್ತಾರೆ, when wealth is lost nothing is lost, when time is lost something is lost ಅಂತ. ಅಂದ್ರೆ ಸಮಯವನ್ನ ಕಳ್ಕೊಂಡ್ರೆ ನಾವು ಎಲ್ಲವನ್ನ ಕಳ್ಕೊಂಡಂಗೆ ಅಂತೇಳಿ ಆಗುತ್ತೆ. ನಮ್ಮ ಆಯಸ್ಸು ಎಷ್ಟಿದೆ ಅಂತ ಗೊತ್ತಿಲ್ಲ, ಆದರೆ ಆ ಇರುವಂತ ಆಯಸ್ಸನ್ನ ನಾವು ಒಂದು ಸಮಯ ಅಂತ ತಿಳ್ಕೊಳ್ಳೋದಾದ್ರೆ ಆ ಸಮಯವನ್ನ ಎಷ್ಟರ ಮಟ್ಟಿಗೆ ನಾವು ಉಪಯೋಗಿಸ್ಕೊಳ್ತೇವೋ ಅದರ ಮೇಲೆ ನಮ್ಮ ಯಶಸ್ಸು ನಿರ್ಧಾರ ಆಗುತ್ತೆ.
ಪ್ರತಿಯೊಬ್ಬ ಯಶಸ್ವಿ ಪುರುಷನಿಗೂ, ಎಲ್ಲರಿಗೂ, ಪ್ರಪಂಚದಲ್ಲಿ ಇರುವಂತಹ ಪ್ರತಿಯೊಬ್ಬ ವ್ಯಕ್ತಿಗೂ ಇರುವಂತಹದ್ದು ಇಪ್ಪತ್ನಾಲ್ಕು ಗಂಟೆಯೇ ಬಂಧುಗಳೇ. ಆ ಇಪ್ಪತ್ನಾಲ್ಕು ಗಂಟೆಯನ್ನ ಅವರು ಹೇಗೆ ಸದುಪಯೋಗ ಪಡಿಸ್ಕೋತಾರೆ, ಯಾವುದ್ಯಾವುದಕ್ಕೆ ಯಾವ ಯಾವ ಸಮಯವನ್ನ ಮೀಸಲಿಡಿಸ್ತಾರೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಒಂದು ನರೇಂದ್ರ ಮೋದಿ ಅವರನ್ನ ನಾವು ಆದರ್ಶವಾಗಿ ತಗೊಳ್ಳೋದಾದ್ರೆ ವಿದ್ಯಾರ್ಥಿಗಳಿಗೂ ಕೂಡ ಆದರ್ಶ ಪ್ರಿಯರೇ. ಅವರು ತಮ್ಮ ಕೆಲಸದ ಹಿಂದೆ ಎಷ್ಟು ಹುಚ್ಚರಂತೆ ಅವರು ಬೆನ್ನತ್ತಿರ್ತಾರೆ ಅಂತ ಹೇಳಿದ್ರೆ, ದಿನದ ಮೂರು ಅಥವಾ ನಾಲ್ಕು ಗಂಟೆ ಮಾತ್ರ ನಿದ್ರೆಗೆ ಸಮಯವನ್ನ ಮೀಸಲಿರಿಸ್ತಾರೆ. ಪ್ರತಿಯೊಂದು ಕ್ಷಣವೂ ಕೂಡ ಅವರು ದೇಶಕ್ಕಾಗಿ ಮೀಸಲಿಸಿದ್ದಾರೆ ಅನ್ನುವಂಥದ್ದು ಸಾರ್ವಕಾಲಿಕ ಎಲ್ಲರಿಗೂ ಗೊತ್ತಿರುವಂತಹ ಒಂದು ಸತ್ಯ. ಹಾಗಾಗಿ ನಾನು ವಿದ್ಯಾರ್ಥಿಗಳಲ್ಲಿ ಅಥವಾ ಪ್ರತಿಯೊಬ್ಬ ಮನುಷ್ಯರಲ್ಲಿ ಯಾರೆಲ್ಲ ಯಶಸ್ವಿಯಾಗಬೇಕು ಅಂತ ಬಯಸ್ತಾರೋ, ಸಮಯದ ಹಿಂದೆ ಹೋಗಬೇಕು ಅಂತ ಹೇಳ್ತೇನೆ. ಆ ಪ್ರತಿಯೊಂದು ಕ್ಷಣವನ್ನು ಕೂಡ ತಮ್ಮ ದೈನಂದಿನ ಕೆಲಸಗಳಿಗೆ ಅಲ್ಲದೆ ಓದಿಗೆ, ಓದು ತಮ್ಮ ವಿಶ್ರಾಂತ ಸಮಯವನ್ನ ಓದಿಗೆ, ತಮ್ಮ ವ್ಯಕ್ತಿತ್ವ ವಿಕಸನಕ್ಕೆ ಬಳಸಿಕೊಂಡ್ರೆ ಖಂಡಿತವಾಗಿಯೂ ಕೂಡ ಅದ್ಭುತವಾದ ವ್ಯಕ್ತಿತ್ವವನ್ನ ಆತ ರೂಪಿಸ್ಕೋತಾನೆ. ಓದಿಗೆ, ವಿಶ್ರಾಂತಿಗೆ, ಆಟಕ್ಕೆ, ಪಾಠಕ್ಕೆ, ಊಟಕ್ಕೆ, ನಿದ್ದೆಗೆ ಎಲ್ಲದಕ್ಕೂ ಕೂಡ ಸಮಯವನ್ನ ಮೀಸಲಿರಿಸ್ಕೊಳ್ಳೋಣ. ಯಾಕೆ ಅಂತ ಹೇಳಿದ್ರೆ ನಿದ್ರೆಯೂ ಕೂಡ ಅಮೂಲ್ಯವಾದ್ದೆ. ನಿದ್ರೆ ಒಂದು ವರದಾನ. ನಮ್ಮ ಎಲ್ಲ ದುಃಖ ದುಮ್ಮಾನಗಳನ್ನ, ದುಗುಡಗಳನ್ನ ದೂರ ಮಾಡುವಂತಹ ಶಕ್ತಿ ಆ ನಿದ್ದೆಗಿರ್ತದೆ. ನಾವು ಮಾನಸಿಕವಾಗಿ ಮತ್ತೊಮ್ಮೆ ಮರುಹುಟ್ಟು ಪಡೆಯುವಂತಹ ಅವಕಾಶ ಆ ನಿದ್ರೆಗಿರ್ತದೆ. ಹಾಗಾಗಿ ನಿದ್ರೆಯನ್ನ ಬಿಟ್ಟು ನಾವು ಯಶಸ್ಸಿನ ಹಿಂದೆ, ಸಮಯದ ಹಿಂದೆ ಓಡೋದು ಬೇಡ. ಹಾಗಾಗಿ ಪ್ರತಿಯೊಬ್ಬರಿಗೂ ಕೂಡ ನಾನು ವಿದ್ಯಾರ್ಥಿಗಳಿಗಾಗ್ಲಿ ಪ್ರತಿಯೊಬ್ಬರಿಗೂ ಆಗ್ಲಿ ಹೇಳುವಂಥದ್ದು ಇಷ್ಟೇ, ಸಮಯ ಅತ್ಯಮೂಲ್ಯವಾದ ಒಂದು ಕ್ಷಣ. ಆ ಕ್ಷಣಗಳು ನಮಗೆ ದೊರೆತಿರುವುದು ಆ ಭಗವಂತನ ದಯೆ, ಭಗವಂತನ ವರದಿಂದ ನಮಗೆ ಅದು ಸಿಕ್ಕಿದೆ. ಆ ಸಮಯವನ್ನ ಅತ್ಯಮೂಲ್ಯವಾದ ಕೆಂಪು ಚಿನ್ನದಂತೆ, ವಜ್ರದಂತೆ ಕಾಪಾಡ್ಕೊಳ್ಳೋಣ. ಆ ಸಮಯವನ್ನ ಗೌರವಿಸೋಣ, ಪ್ರತಿಯೊಂದು ಸಮಯವನ್ನ ಸದುಪಯೋಗ ಪಡಿಸ್ಕೊಳ್ಳೋಣ. ಅದು ಹಣಕ್ಕಿಂತ ಅತ್ಯಮೂಲ್ಯವಾದುದು ಅನ್ನೋದನ್ನ ಭಾವಿಸ್ಕೊಳ್ಳೋಣ. ಹಣವನ್ನ ಇವತ್ತು ಬೇಕಾದ್ರೆ ಸಂಪಾದಿಸಬಹುದು, ಕಳ್ಕೊಂಡ್ರೆ ಅದನ್ನ ಮತ್ತೊಮ್ಮೆ ಸಂಪಾದಿಸಬಹುದು. ಆದ್ರೆ ಸಮಯವನ್ನ ಕಳ್ಕೊಂಡ್ರೆ ಪಶ್ಚಾತ್ತಾಪ ಪಡಬೇಕಾಗತ್ತೆ. ಆ ಪಶ್ಚಾತ್ತಾಪಕ್ಕೆ ಅವಕಾಶ ಕೊಡದ ಹಾಗೆ ನಾವು ಪ್ರತಿಯೊಬ್ಬರು ಕೂಡ ನಮ್ಮ ಸಮೂಲ್ ಸಮಯವನ್ನ, ಅತ್ಯಮೂಲ್ಯ ಸಮಯವನ್ನ ಸದುಪಯೋಗ ಪಡಿಸ್ಕೊಳ್ಳೋಣ. ಉನ್ನತ ಕಾರ್ಯಗಳಿಗೆ, ಅತ್ಯುತ್ತಮವಾದ ಕೆಲಸಗಳಿಗೆ ನಾವು ಅದನ್ನ ಬಳಸ್ಕೊಂಡು ನಮ್ಮ ಜೀವನವನ್ನ ಮತ್ತಷ್ಟು ಸಾರ್ಥಕಪಡಿಸ್ಕೊಳ್ಳೋಣ ಅಂತ ಹೇಳ್ತಾ ನನ್ನ ಮಾತುಗಳಿಗೆ ವಿರಾಮವನ್ನ ನೀಡ್ತಾ ಇದ್ದೇನೆ. ಎಲ್ಲರಿಗೂ ನಮಸ್ಕಾರ.